ನಮಸ್ಕಾರ, ನಾನು ನಿಮ್ಮ Nitish.vg ಮಾತಾಡ್ತಾ ಇರೋದು. ಹೊಸ ವಿಡಿಯೋಗೆ ಸ್ವಾಗತ ಸುಸ್ವಾಗತ ಹೇಳ್ತಾ, ಇವತ್ತು ಎಲ್ಲರಿಗೂ ನವರಾತ್ರಿ ಹಬ್ಬದ ಶುಭಾಶಯಗಳು ಹಾಗೂ ಆಯುಧ ಪೂಜೆ ಮತ್ತು ವಿಜಯದಶಮಿ ಹಬ್ಬದ ಶುಭಾಶಯಗಳು ಹೇಳ್ತಾ, ಇವತ್ತು ನಾವು ಕೂಡ ಗಾಡಿಗೆ ಪೂಜೆಗಳು ಮಾಡ್ತಾಯಿದ್ದೀವಿ ಆಯುಧಗಳಿಗೆಲ್ಲ. ಇವತ್ತೇನೆಲ್ಲ ಮಾಡ್ತೀವಿ, ಇವತ್ತು ಗಾಡಿನೆಲ್ಲ ವಾಶ್ ಮಾಡಿ ಸ್ಪಾಟಲ್ಲಿ ಲೈಟಾಗಿ ಒಂದು ಚಿಕ್ಕ ಪೂಜೆ ಇಟ್ಕೊಂಡಿದ್ವಿ. ಬನ್ನಿ ಹೋಯ್ತಾ ನೋಡ್ತಾ ಹೋಗೋಣ. ಫೈನಲಿ ಗಾಡಿಗಳೆಲ್ಲ ತಗೊಂಡು ರೆಡಿ ಮಾಡಿದಾಯಿತು. ಆ್ಯಕ್ಚುಲಿ ಬ್ಯಾಟ್ರಿ ಡೌನ್ ಆಗೋಯ್ತು, ರೈಸಲ್ಲಿ ಇದ್ದಿದ್ದು ಸ್ವಲ್ಪ. ಸ್ಟಾರ್ಟ್ ಆಗುತ್ತೆ ಇಲ್ಲ ನೋಡೋಣ. ಬ್ಯಾಟ್ರಿ ಫುಲ್ ಚಾರ್ಜ್ ಆಗಿದೆ ಅನ್ಕೊಂತೀನಿ. ಈ ಥರ ರೇವ್ ಮಾಡೋ ಖುಷಿ ಬೇರೆ ಯಾವುದ್ರಲ್ಲೂ ಸಿಗಲ್ಲ. ಇಲ್ಲಿ ಸಿದ್ಧಾರ್ಥ ಕೂಡ ಬಂದಿದ್ದಾಯ್ತು. ಆ್ಯಕ್ಚುಲಿ ಅವ್ನ ಗಾಡಿನೆಲ್ಲ ವಾಶ್ ಮಾಡ್ಕೊಂಡು ತಂದವನೆ. ಬಟ್ ನನ್ನ ಗಾಡಿ ಇವತ್ತು ಓಲಾನ ವಾಶ್ ಮಾಡಿದ್ರೆ, ಹೋದ ವರ್ಷ ದೀಪಾವಳಿಲಿ ತೊಳೆದಿದ್ದು, ಈ ಗಾಡಿನ ಇವತ್ತು ತೊಳೆದ್ರೆ ಒಂದು ವರ್ಷ ಆಗುತ್ತೆ. ಅದು ನಮ್ಮ ತಮ್ಮ ಅವಾಗವಾಗ ತೊಳಿತಾ ಇರ್ತಾನೆ. ಇದು ನನ್ನ NS ಯಾವಾಗಲೂ ಕ್ಲೀನ್ ಆ್ಯಂಡ್ ಫೈನಾಗೇ ಇರುತ್ತೆ, ಯಾಕಂದರೆ ಅದು ಗಲೀಜೇ ಆಗಲ್ಲ, ಆಚೆನೇ ಹೋಗಲ್ಲ, ಗಲೀಜು ಆಗಲ್ಲ ಆಲ್ಮೋಸ್ಟ್ ಆಲು. ಈ ಕಾರು ಮತ್ತು ಇದು ನೋಡಿ, ನಮ್ಮ ಲಡ್ಡು ಹುಚ್ಚಾಯ್ತಾನೆ. ಇಷ್ಟು ವೆಹಿಕಲ್ಗೆ ಇವಾಗ ಪೂಜೆ ಮಾಡೋದು. ಜುಪಿಟರ್ ಗಾಡಿ ಒಂದು ಮಿಸ್ ಆಗೈತೆ, ನೋಡೋಣ. ಟಾಸ್ಕ್ ಏನು ಗೊತ್ತಾ, ಇವತ್ತು ಈ ಪೈಪಲ್ಲಿ ನೀರು ಬರ್ತದೆ, ಬೋರ್ವೆಲ್ ವಾಟ್ರು ನೋಡಿ ಬಂತು ಆಲ್ರೆಡಿ. ನೀರು ಹಾಕು, ನಾನು ಬಟ್ಟೆ ತಗೊಂಡು ಟಕ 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 ಅಂತ ಒರೆಸ್ಬಿಡ್ತೀನಿ. ಅದೇ ಟಾಸ್ಕು, ಓಕೆನಾ? ನೀರು ಜೋರಾಗಿ ಬರ್ತದಪ್ಪ, ತಲೆ ಕೆಡ್ಸ್ಕೊಂಬೇಡ. ಬರುತ್ತೆ, ರಾಕೆಟ್ ಬಂದಂಗೆ ಬರುತ್ತೆ. ಚಾಲೆಂಜ್ ಕೊಟ್ಟಿದ್ದಲ್ಲ, ಈ ಚಾಲೆಂಜ್ ಹೇಳು.
ಸೌಂಡ್ ಬರ್ತದೆ.
ಹೇಳು ಇವಾಗ, ಆ ಚಾಲೆಂಜ್ ಅಕ್ಸೆಪ್ಟ್ ಮಾಡ್ತೀನಿ, ಓಡೋಣ ಅಂತ.
ಅದನ್ನ ಫಸ್ಟ್ ಗಾಡಿ ರೆಡಿ ಮಾಡು, ಆಮೇಲೆ.
ನಾನು ಗಾಡಿ ರೆಡಿ ಮಾಡ್ತೀನಿ, ನೀನೇನು
ಈಗ ಫಸ್ಟ್ ಗಾಡಿ ರೆಡಿ ಮಾಡು.
ನೀವ್ಯಾಕೆ ಮ್ಯಾಚಿಂಗ್?
ಸಿದ್ಧಾರ್ಥ ಇವ್ನು ನನ್ನ ಸ್ಪೀಡ್ ಓಡ್ತಾನ ನೋಡೋಣ. ಏನ ಗೆದ್ರೆ ಏನು ಕೊಡ್ತಾನೆ ಕೇಳೋಣ. ಕಿರಣ, ಏನು ಕೊಡ್ತೀಯ ಗೆದ್ರೆ?
ಏನ್ ಹೇಳೋ?
ಇವಾಗ ಚಾಲೆಂಜ್ ಕೊಟ್ಟಿದ್ದೆ ನೀನು ನನ್ನ ಸ್ಪೀಡ್ ಓಡಕ್ಕೆ.
ಇವತ್ತೇನಾ?
ಇವತ್ತೇ ಓಡ್ತೀನಿ. ನನ್ನ ಕಾಲಲ್ಲಿ ಬ್ಲಡ್ ಬಂದರೂ ಚಿಂತೆ ಇಲ್ಲ, ಏನೂ ಇಲ್ಲ.
ಇವಾಗೆ ಬಾ.
ಆಯ್ತು, ಬರ್ತೀನಿ. ಅಲ್ಲಿ ಕೆಳಗಡೆ ಗಾಡಿ ತಗೊಂಬರ್ತೀನಲ್ಲ, ರೌಂಡ್ ಆಯ್ತು.
ಆಯ್ತು, ಡನ್, ಚಾಲೆಂಜ್ ಅಕ್ಸೆಪ್ಟೆಡ್.
ಏನು ಮಾಡ್ತೀಯಾ? ಏನು ಕೊಡ್ತೀಯಾ?
ನೀನೇನ್ ಮಾಡ್ತೀಯ ಹೇಳು.
ನಾನೇನಿಲ್ಲಪ್ಪ.
ಮುಳ್ಕೊಂಬಿಡ್ ಬಂದದಪ್ಪಿ.
ಫೈನಲಿ ಕಿರಣ್ ಅವರು ಚಾಲೆಂಜ್ ಅಕ್ಸೆಪ್ಟ್ ಮಾಡಿ ಒಳಗಡೆ ಅವ್ರು ರೆಡಿ ಆಯ್ತವ್ರೆ, ಬರ್ತಾರೆ ಇವಾಗ. ಗಾಡಿಗಳೆಲ್ಲ ಎಲ್ಲ ರೆಡಿ ಆಗೈತೆ ಪೂಜೆಗೆ. ನೆಕ್ಸ್ಟು ಲಾಸ್ಟು ಒಂದು 2 ವೀಕ್ಸಿಂದ ರಿಲೇಷನ್ಸ್ ಅವರೆಲ್ಲ ಬಂದವರೆಲ್ಲ ಕಾಲು, ಅವ್ರಿಗೆ ಬಂದಾಗೆ ನನ್ನ ಕಾಲೇನಾದರೂ ಆಗಿರುತ್ತೆ, ಅವಾಗ ಕುಂಟ್ಕೊಂಡು ನಡೀತಾ ಇರ್ತೀನಿ. ಇವರೆಲ್ಲ ಹ್ಯಾಂಡಿಕ್ಯಾಪ್ಟ್ ಅಂತ ಹೇಳಿ ನನಗೆ ಕಮೆಂಟ್ ಮಾಡ್ತಾಯಿದ್ರು. ಬಟ್ ಇವತ್ತು ಅವ್ರಿಗೆ ಚಾಲೆಂಜ್ ಕೊಡ್ತಾ ಇದ್ದೀನಿ. ಹ್ಯಾಂಡಿಕ್ಯಾಪ್ಟ್ ಯಾರು ಅಂತ ಇವಾಗ ಗೊತ್ತಾಗುತ್ತೆ, ನೋಡೋಣ. ಇಲ್ಲ, ಬಾನೆಟ್ ಮೇಲೆ ಹಾಕ್ಬಿಡ.
ಏ.
ನಾರ್ಮಲ್ ಅಲ್ಲಿ ಮಾಡು ಇದು.
ನಾರ್ಮಲ್.
ಹಿಂಗೆ ಸ್ಟ್ರೈಟ್.
ಬೇಗ ಮಾಡೋನಿತೆ, ಅಲ್ಲಿ ಕಾಯ್ತವ್ರೆ.
ಇದು ಚೆನ್ನಾಗೈತಲ್ಲ. ಫೈನಲಿ ಸ್ಮಾಲ್ ಸ್ಮಾಲ್ ಅರೇಂಜ್ಮೆಂಟ್ಸ್ ಆಗ್ತೈತೆ. ಮಿಸ್ಸಸ್ ಅನ್ಶಿಯಮ್ಮ ಅವರು, ನಮ್ಮ ಮದರ್ ಇಂಡಿಯಾ ಅವರು ಫುಲ್ಲು ಪದ್ಧತಿ ಪ್ರಕಾರ ರೆಡಿ ಮಾಡ್ತಾವ್ರೆಲ್ಲ.
100 ರೂಪಾಯಿಗೆ 6 ಕೆಜಿ ಇರುತ್ತಾ?
ಹ್ಞೂ.
ಟೊಮೊಟೊ 100 ರೂಪಾಯಿಗೆ 6 ಕೆಜಿ. ಇಲ್ಲ, ಹಿಂದೆ
100 ರೂಪಾಯಿಗೆ 6 ಕೆಜಿ ಅಂತೆ. ನನ್ನ ಹತ್ರ ಇಲ್ಲ. ಎಲ್ಲ ನನ್ನ ಏನೋ ಕಾಮಿಡಿ ಪೀಸ್.
ನನ್ನ ಯಾಕೆ ಮಾಡ್ಕೊಂಡು ನಗಾಡ್ತೀರ? ಮಾಡಿ ನಿಮ್ಮ ಪಾಡಿಗೆ ನೀವು.
ಕುಂಕುಮ ಜಾಸ್ತಿ ಹಾಕ್ಬೇಕು ಅಷ್ಟೇ ಅಲ್ವಾ?
ನಿಂಬೆಹಣ್ಣೆ ಕಿತ್ಕೊಂಡ್ಬಂದಿರ ನೀವು ಎಲ್ಲ ಇದೆ.
ನಾರ್ಮಲ್ ವಿಡಿಯೋ ಮಾಡಿ ಈ ಥರ ಆಮೇಲೆ ತಲೆಗೆಲ್ಲ ಬಿತ್ತು. ಫುಲ್ ಫೋರ್ಸ್ಫುಲ್ ಆಗಿ ಹೊಡ್ತು.
गरज गरज आज मेघ घनन घनन छायो रे, दमक दमक चमके बिजुरी। कहत है ऋतुराज आयो, कहत है ऋतुराज आयो, कहत है ऋतुराज आयो।